Hello friends, good morning ಎಲ್ಲರಿಗೂ. ಹೇಗಿದ್ದೀರಾ? ಇವತ್ತಿನ ನನ್ನ ಡೇ ಯಾವ ಥರ ಇತ್ತು ಅಂತ ನೋಡೋಣ. ಬೆಳಗ್ಗೆ ಎದ್ದ ತಕ್ಷಣ ನಾನು ಇಡ್ಲಿಗೆ ಮಾಡೋಕ್ಕಿಟ್ಟೆ ತಿಂಡಿಗೆ. ಆಮೇಲೆ ಬಾಕ್ಸ್ಗೆ ಕಾರ್ನ ಬೇಯಿಸೋಕ್ಕಿಟ್ಟಿದ್ದೀನಿ ಆರೋಗೆ. ಹಾಗೆ ಅವನಿಗೆ ಪ್ಯಾನ್ ಕೇಕ್ನ ಮಾಡಿಕೊಡ್ತಾ ಇದ್ದೀನಿ ಬಾಕ್ಸ್ಗೆ. ಪ್ಯಾನ್ ಕೇಕ್ ಮಿಕ್ಸ್ಚರ್ ಸಿಗುತ್ತೆ ರೆಡಿ, ಅದನ್ನು ನಾನು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಈ ಥರ ಹಿಟ್ಟನ್ನ ಮಾಡಿಕೊಂಡು ಪ್ಯಾನಲ್ಲಿ ಈ ಥರ ಸಣ್ಣ ಸಣ್ಣಗೆ ಹಾಕ್ಕೊಂಡ್ರೆ ಪ್ಯಾನ್ ಕೇಕ್ ರೆಡಿ ಆಗಿಬಿಡುತ್ತೆ ನೋಡಿ. ಹಾಗೆ ಈ ಕಡೆ ನಾನು ಕಾರ್ನ ತೆಗೆದಿಟ್ಟಿದ್ದೆ. ಸೊ ಅದಕ್ಕೆ ನಾನು ಪಿಜ್ಜಾದ್ದು ಸೀಸನಿಂಗ್ ಇತ್ತು, ಅದನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಮಯೋನೀಸ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಯೋನೀಸ್ ಹಾಕಿ ಮಿಕ್ಸ್ ಮಾಡಿ ಅವ್ನ ಬಾಕ್ಸಿಗೆ ಇದನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಈ ಕಡೆ ನನಗೆ ಪ್ಯಾನ್ ಕೇಕ್ ರೆಡಿ ಆಗಿಬಿಟ್ಟಿದೆ ನೋಡಿ. ಈ ಥರ ರೆಡಿ ಆಗಿಬಿಟ್ಟಿದೆ. ಇದನ್ನ ಸ್ವಲ್ಪ ತಿರುಗಿಸ್ಬಿಟ್ಟು ಹಾಕ್ಕೊತೀನಿ. ತಿರುಗಿಸ್ಬಿಟ್ಟು ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ನಾನು ನಟೆಲ್ಲ ಹಾಕ್ಬಿಟ್ಟು ಹಾಗೆ ಬಾಕ್ಸಿಗೆ ಹಾಕ್ಕೊತೀನಿ. ಬೇಗನೆ ಆಗೋಗ್ಬಿಡುತ್ತೆ ಇದು ಪ್ಯಾನ್ ಕೇಕು. ಅದಕ್ಕೆ ನಾನು ನೆಟೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇವಾಗ. ನಟೆಲ್ಲ ಹಚ್ಕೊಂಡ್ಬಿಟ್ಟು ನಾನು ಬಾಕ್ಸಿಗೆ ಹಾಕ್ತೀನಿ. ನಾನು ನೆಟೆಲ್ಲ ಹಾಕ್ಬಿಟ್ಟು ನೋಡಿ ಅವನದು ಇವತ್ತಿನ ಬಾಕ್ಸಿಗೆ ಏನಿತ್ತು ಅಂತ. ಕಾರ್ನ್ ಮತ್ತು ಪ್ಯಾನ್ ಕೇಕ್ ಹಾಗೆ ಬನಾನ ಅವನ ಬಾಕ್ಸಿಗೆ. ಅವನ್ನ ಸ್ಕೂಲ್ ಬಸ್ಸಿಗೆ ಕಳಿಸ್ಬಿಟ್ಟು ಬಂದು ನಾನು ಡೈಲಿ ಮನೇಲಿ ಕ್ಲೀನ್ ಮಾಡ್ಕೊಳ್ಳೋ ಥರನೇ ಸೇಮ್ ಕಸ ಎಲ್ಲ ಗುಡಿಸ್ಕೊಂಡು ಹಾಲು ಪ್ಯಾಕೆಟ್ ಬಂದಿತ್ತು, ಹಾಲನ್ನ ಒಳಗಡೆ ಇಟ್ಟೆ. ಆಮೇಲೆ ಬಿಸಿ ಮಾಡ್ಕೊತೀನಿ ಹಾಲನ್ನ. ನೀಟಾಗಿ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ ನೋಡಿ. ಏನೇ ಕಸನೇ ಇರಲ್ಲ ಆ್ಯಕ್ಚುಲಿ ನಮ್ಮ ಮನೇಲಿ, ಅದು ಸುಮ್ಮನೆ ಗುಡಿಸ್ಬೇಕಲ್ಲ ಅಂತ ಗುಡಿಸ್ಕೊತಾ ಇದ್ದೀನಿ. ಕಸ ಎಲ್ಲ ಒಂದೊಂದು ಪಾತ್ರೆ ರಾತ್ರಿ ತೊಳೆದಿಟ್ಟಿರೋದಿತ್ತು, ಅದನ್ನೆಲ್ಲ ನಾನು ತೆಗೆದಿಡಬೇಕು. ಹಾಗೆ ಇಲ್ಲಿ ಅವನಿಗೆ ರೆಡಿ ಮಾಡೋಷ್ಟೊತ್ತಿಗೆಲ್ಲ ಪಾತ್ರೆ ಹಾಗೆ ಎಲ್ಲ ಅಲ್ಲಿಂದಲೇ ಇದೆ, ಅದನ್ನೆಲ್ಲ ತೆಗೆದಿಟ್ಕೊತೀನಿ. ಹಾಲು ಕಾಯಕ್ಕಿಟ್ಟಿದ್ದೀನಿ ಇವಾಗ. ಸೊ ಹಾಲು ಕಾಯಕ್ಕಿಟ್ಟು ಮಾಡೋಷ್ಟರಲ್ಲಿ ಕೆಲಸ ಮಾಡೋಷ್ಟು ಹಾಲು ಕಾಯಿ ತೆಗ್ದು ಹೋಗ್ಬಿಟ್ಟಿತ್ತು. ಸೊ ನಾನು ನೈಟೇ ನೆನೆಸಿ ಇಟ್ಕೊಂಡ್ಬಿಟ್ಟಿರ್ತೀನಿ ನನಗೆ ಟಿಫನ್ಗೆ ಅಂತ. ಚಿಯಾ ಸೀಡ್ಸು ಎಲ್ಲ ಡ್ರೈ ಫ್ರೂಟ್ಸು ಡ್ರೈ ಸೀಡ್ಸು ಎಲ್ಲನೂ ಹಾಕ್ಬಿಟ್ಟು ನೆನೆಸಿ ಇಟ್ಕೊಂಡ್ಬಿಟ್ಟಿರ್ತೀನಿ. ರಾತ್ರಿನೇ ನೆನೆಸಿಟ್ಟಿರ್ತೀನಿ ಈ ಥರ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಚೆನ್ನಾಗಿ ನೆಂದಿರತ್ತೆ. ಸೊ ನೋಡಿ, ಬೆಳಿಗ್ಗೆ ಎದ್ದ ತಕ್ಷಣ ಈ ಥರ ನೆಂದಿದೆ. ಸೊ ಇದಕ್ಕೆ ನಾನು ಏನು ಹಾಕ್ತೀನಿ, ಮಖಾನ ಹಾಕ್ಕೊತೀನಿ ಸ್ವಲ್ಪ ಮಖಾನ. ಹಾಗೆ ನಾನು ಇದಕ್ಕೆ ಹಾಕ್ಕೊತಿದ್ದೀನಿ ಓಟ್ಸ್ನ ಹಾಕ್ಕೊಂಡು ಆಮೇಲೆ ಇದಕ್ಕೆ ನಾನು ಫ್ಲೇಕ್ಸ್ನ ಹಾಕ್ಕೊತೀನಿ. ಕಾರ್ನ್ ಫ್ಲೇಕ್ಸ್ ಎಲ್ಲ ಮಿಕ್ಸ್ ಇರೋದು, ಅದರಲ್ಲಿ ಎಲ್ಲ ಮಿಕ್ಸ್ ಇರುತ್ತೆ, ರಾಗಿದು ಎಲ್ಲನೂ ಮಿಕ್ಸ್ ಇರುತ್ತೆ. ಸೊ ಅದಕ್ಕೆ ನಾನು ಇವಾಗ ಹಾಲನ್ನ ಮಿಕ್ಸ್ ಮಾಡ್ಕೊತೀನಿ. ಹಾಲನ್ನ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಮೇಲ್ಗಡೆ ನಾನು ಸ್ವಲ್ಪ ಹನಿನ ಹಾಕ್ಕೊತೀನಿ. ಹನಿ ಹಾಕ್ಕೊಂಡು ಇದು ನನ್ನ ಬ್ರೇಕ್ಫಾಸ್ಟ್ಗೆ ರೆಡಿ ಆಯಿತು ಇವಾಗ.
ಹಾಗೆಯೇ ಇದಕ್ಕೆ ಸ್ವಲ್ಪ ನಾನು ಒಂದು ಬನಾನೂ ಹಾಕ್ಕೊತಾ ಇದ್ದೀನಿ. ಬನಾನಾನ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊತೀನಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಇದು. ಹಾಗೆ ನಾನು ಮತ್ತು ಮಧ್ಯಾಹ್ನ ಅದಕ್ಕೆ ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಬಜ್ಜಿ ಮಾಡ್ತಾಯಿದ್ದೀನಿ. ಬಜ್ಜಿ ಮೆಣಸಿನ್ಕಾಯಿ ಇತ್ತು ಮನೇಲಿ, ಸೊ ಅದನ್ನು ಹಾಕಿ ಬಜ್ಜಿ ಮಾಡ್ಕೊತಾ ಇದ್ದೀನಿ. ಬಜ್ಜಿಗೆ ಸ್ವಲ್ಪ ಸ್ವಲ್ಪ ಅಜ್ವಾನು, ಸಾಲ್ಟು, ಆಮೇಲೆ ಸೋಡಾ ಪೌಡರ್ ಹಾಕಿ ಮಿಕ್ಸ್ ಮಾಡಿ ಇಟ್ಕೊತಿದ್ದೀನಿ. ತುಂಬ ಗಟ್ಟಿನೂ ಅಲ್ಲ, ಸ್ವಲ್ಪ ತುಂಬ ಇದನ್ನೂ ಅಲ್ಲ, ಈ ಥರ ಈ ಹದಕ್ಕೆ ಮಾಡಿ ಇಟ್ಕೊತಾ ಇದ್ದೀನಿ. ಇಲ್ಲಿ 3 ಮೆಣಸಿನ್ಕಾಯಿನ ನಾನು ಕಟ್ ಮಾಡಿಕೊಂಡು ಬಜ್ಜಿ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಒಂದರಲ್ಲಿ ಆ್ಯಡ್ ಮಾಡಿಕೊಂಡು ಫಸ್ಟ್ ಆಯಿಲಲ್ಲಿ ಫ್ರೈ ಮಾಡ್ಕೊತೀನಿ ನಾನು, ಯಾಕಂದರೆ ಒಳಗಡೆ ಚೆನ್ನಾಗಿ ಬೇಯುತ್ತೆ ಅಂತ. ಸೊ ಈ ಥರ ಕಟ್ ಮಾಡಿ ಇಟ್ಕೊತಿದ್ದೀನಿ ಎಲ್ಲ ಮೆಣಸಿನ್ಕಾಯಿನ. ಆಗ ಪಲ್ಯಗೂ ನಾನು ಕ್ಯಾಬೇಜ್ನ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ ಮಧ್ಯಾಹ್ನ ಪಲ್ಯಗೆ. ಮಧ್ಯಾಹ್ನ ಪಲ್ಯಗೆ ರೆಡಿ ಎಲ್ಲ ಮಧ್ಯಾಹ್ನಕ್ಕೂ ನಾನು ಬೇಗನೆ ರೆಡಿ ಮಾಡಿ ಇಟ್ಕೊತೀನಿ. ಮೆಣಸಿನ್ಕಾಯಿನ ಸ್ವಲ್ಪ ನಾನಿಲ್ಲಿ ಎಣ್ಣೆಲಿ ಫ್ರೈ ಮಾಡ್ಕೊತೀನಿ. ಬಜ್ಜಿ ಮಾಡೋಕ್ಕಿಂತ ಮುಂಚೆ ಫ್ರೈ ಮಾಡಿಕೊಂಡು ಆಮೇಲೆ ಹಿಟ್ಟಲ್ಲಿ ಹಾಕ್ಬಿಟ್ಟು ಬಜ್ಜಿ ಹಾಕ್ತೀನಿ. ಇವಾಗ ಪಲ್ಯಗೆ ನಾನು ಕಡಲೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಆನಿಯನ್ನು, ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಕ್ಯಾಬೇಜ್ನ ಹಾಕ್ಕೊತೀನಿ. ಸ್ವಲ್ಪ ಕರಿಬೇವು ಸೊಪ್ಪು, ಕ್ಯಾಬೇಜ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಇದಕ್ಕೆ ಸಾಲ್ಟ್ ಹಾಕ್ಕೊಳ್ಳೋಣ. ಹಾಗೆ ಈ ಕಡೆ ಬಜ್ಜಿ ಹಾಕ್ಕೊಂಬಿಡೋಣ. ಈ ಕಡೆ ಅದು ಫ್ರೈ ಆಗೋಷ್ಟು ಚೆನ್ನಾಗಿ ಬೇಯೋಷ್ಟರಲ್ಲಿ ಇಲ್ಲಿ ಬಜ್ಜಿನೂ ಕೂಡ ರೆಡಿ ಆಗುತ್ತೆ. ಸೊ ಬಜ್ಜಿ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಬಜ್ಜಿನ ಹಾಕಿಬಿಟ್ಟು ಆ ಕಡೆ ಪಲ್ಯನ ಆಮೇಲೆ ಮಾಡ್ಕೊತೀನಿ. ಅಷ್ಟರಲ್ಲಿ ಅದು ಬೆಂದಿರುತ್ತೆ. ಸ್ವಲ್ಪ ವಾಟರ್ ಹಾಕಿ ಪಲ್ಯನ ಬೇಯಿಸಬೇಕು. ವಾಟರ್ ಹಾಕಿಬಿಟ್ಟಿದ್ದೀನಿ, ಪಲ್ಯ ಬೇಯುತ್ತಾ ಇದೆ ನೋಡಿ. ಈ ಥರ ಬೇಯಿದೆ. ಲಾಸ್ಟಿಗೆ ನಾನು ಇದಕ್ಕೆ ಸ್ವಲ್ಪ 2 ಸ್ಪೂನಷ್ಟು ಕಾಯಿ ತುರಿನ ಹಾಕ್ಕೊತಾ ಇರ್ತೀನಿ. ಒಣ ಕಾಯಿ ತುರಿನ ನಾನು ಮಾಡಿಟ್ಕೊಂಡಿರ್ತೀನಿ, ಅದನ್ನ ಹಾಕ್ಕೊಂಡಿದ್ದೀನಿ. ಸರ್ ಪಲ್ಯ ರೆಡಿ ಆಯಿತು. ಸೊ ಇವಾಗ ನಾನು ರಸಮ್ ಮಾಡ್ಕೊಳ್ಳೋಣ. ರಸಮ್ಗೆ ನಾನು ಬೇಳೆ ಟೊಮೆಟೊನ ಬೇಯಿಸಿಟ್ಕೊಂಡಿದ್ದೆ. ಸೊ ಅದಕ್ಕೆ ಇವಾಗ ಒಂದು ಬಾಣಲಿ ಕೊಕೊನಟ್ ಆಯಿಲ್ ಹಾಕ್ಕೊಂಡು ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ, ಅರಿಶಿನ ಪುಡಿ ಹಾಕ್ಕೊಂಡು ಬೇಯಿಸಿರೋ ಬೇಳೆನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಹುಳಿನೂ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಹುಳಿನ ನೆನೆಸ್ಬಿಟ್ಟು ಹುಳಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ರಸಮ್ ಪೌಡರ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಖಾರ ಬೇಕು ಅಂದರೆ ಚಿಲ್ಲಿ ಪೌಡರ್ ಹಾಕ್ಕೋಬೋದು, ನಾನು ರಸಮ್ ಪೌಡರ್ ಅಷ್ಟೇ ಹಾಕ್ಕೊತಿದ್ದೀನಿ. ಇಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ ಅದಕ್ಕೆ. ಆಮೇಲೆ ಕರಿಬೇವು ಸೊಪ್ಪು, ಸಾಲ್ಟು ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ರಸಮ್ ರೆಡಿ ಆಯಿತು. ಸೊ ಮಧ್ಯಾಹ್ನ ಅಡುಗೆ ರೆಡಿ ಆಯಿತು ಎಲ್ಲ ನಮ್ಮದು. ಪಾತ್ರೆ ಇತ್ತು, ಪಾತ್ರೆ ಕೂಡ ವಾಶ್ ಮಾಡ್ತಾಯಿದ್ದೀನಿ. ವಾಶ್ ಮಾಡ್ಕೊಂಡು ಪಾತ್ರೆ ಎಲ್ಲ ವಾಶ್ ಆದಮೇಲೆ ಈ ಥರ ಎಲ್ಲ.
ಇವತ್ತು ಸ್ವಲ್ಪ ಜಾಸ್ತಿನೇ ಇತ್ತು ಪಾತ್ರೆ ಎಲ್ಲ ನನಗೆ. ತುಂಬ ಸ್ಪೂನ್ಗಳೆಲ್ಲ ತುಂಬ ಬರೀ ಎಲ್ಲ ಪಾತ್ರೆ ಎಲ್ಲ ಇಲ್ಲಿದ್ರೆಲ್ಲ ಇತ್ತು. ಸೊ ಎಲ್ಲನೂ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಪಾತ್ರೆ ಎಲ್ಲ ವಾಶ್ ಆಯಿತು. ಸೊ ಇವಾಗ ನನಗೆ ಚೂರು ಟೇಬಲ್ ಕ್ಲೀನ್ ಮಾಡ್ಕೋಬೇಕು, ಟೇಬಲ್ ಎಲ್ಲ ಗಲೀಜಾಗ್ಬಿಟ್ಟಿದೆ. ಆರವ್ ಸ್ಕೂಲಿಂದ ಬಂದಿದ್ದಾನೆ. ಅವ್ನು ಸ್ಕೂಲಲ್ಲಿ ಬುಕ್ಸ್ ಎಲ್ಲ ಏನೋ ಕೊಟ್ಟಿದ್ರು, ಹೋಮ್ವರ್ಕ್ ಹೇಳ್ತಾ ಇದ್ದ, ಅದು ಕೊಟ್ಟಿದ್ದಾರೆ ಮಮ್ಮಿ ಅಂತ. ನಾನು ಟೇಬಲ್ ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ, ತುಂಬ ಗಲೀಜಾಗ್ಬಿಟ್ಟಿತ್ತು. ಡೈಲಿ ಕ್ಲೀನ್ ಮಾಡ್ತೀವಿ, ಇವ್ರು ಅದು ಇದು ಇಡ್ತಾರಲ್ಲ ಟೇಬಲ್ ಮೇಲೆ, ತುಂಬ ಗಲೀಜಾಗ್ತಾ ಇರುತ್ತೆ. ಹಾಗೆ ಮಳೆಯೂ ಬರ್ತಾಯಿದೆ ಹೊರಗಡೆ, ಕರ್ಟನ್ ಹಾಕ್ಕೊಂಡಿದ್ದೀನಿ. ಸೊ ತುಂಬ ಮೇಲ್ಗಡೆ ಸ್ವಲ್ಪ ತುಂಬ ಜಾಡು ಕಟ್ಕೊಂಡಿತ್ತು ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ. ಸೊ ಅದನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಇವತ್ತು. ನಾಳೆ ಮಾಡೋಣ ನಾಳೆ ಮಾಡೋಣ ಅಂದರೆ ಆಗೋದೇ ಇಲ್ಲ ಅದು. ಸೊ ಅದಕ್ಕೆ ಇವಾಗಲೇ ಮಾಡಿಬಿಡೋಣ ಅಂತ ಎಲ್ಲ ಫುಲ್ ಎಲ್ಲ ಕಡೆ ಮನೇಲಿ ರೂಮಲ್ಲಿ ಹಾಲಲ್ಲಿ ಎಲ್ಲ ಕಡೆ ಫುಲ್ ಕ್ಲೀನ್ ಮಾಡ್ಕೊಂಬಿಟ್ಟೆ. ಸೊ ಮಳೆ ಬರ್ತಿದೆ ನೋಡಿ, ಗಿಡಗಳೆಲ್ಲ ಡಸ್ಟ್ಬಿನಲ್ಲಿ ಹಾಕಿ ನಾನು ಡಸ್ಟ್ಬಿನ್ ಎಲ್ಲ ಕ್ಲೀನ್ ಮಾಡ್ಕೊಂಬಂದು ಇಲ್ಲಿ ಸ್ವಲ್ಪ ಇಟ್ಟಿದ್ದೀನಿ, ಅದು ಡ್ರೈ ಆಗಲಿ ಅಂತ. ಬಟ್ಟೆ ವಾಶ್ಗೆ ಹಾಕಬೇಕಿತ್ತು, ಬಟ್ಟೆನ ವಾಶ್ಗೆ ಹಾಕಿದೆ. ಮಳೆ ಬರ್ತಾನೆ ಇದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಬಟ್ಟೆ ವಾಶ್ ಮಾಡಬೇಕಲ್ಲ, ವಾಶ್ಗೆ ಹಾಕ್ತಾಯಿದ್ದೀನಿ. ಸೊ ಬಟ್ಟೆ ಎಲ್ಲ ವಾಶ್ ಆಯಿತು, ಇದನ್ನ ತೊಗೊಂಡೋಗಿ ಮೇಲ್ಗಡೆ ಹಾಕಿ ಬರ್ತೀನಿ ನಾನು ಇವಾಗ.
ಇವತ್ತನು ಸ್ಕೂಲ್ ಅವ್ರ ಮ್ಯಾಮ್ಗೆ ಅಂತ ರೆಡಿ ಮಾಡ್ಕೊಂಡಿದ್ದ.